ಇವಾಗ ರಾಜ್ಯದಲ್ಲಿ ಒಂದು lalbagh ಇದೆ ನಮ್ಗೆ, ಅದೇ ರೀತಿ ಇನ್ನೂ ಕೂಡ 5 lalbaghಗಳು ನಿರ್ಮಾಣ ಆಗ್ತಾ ಇದೆ ಅಂತ.
ಹೌದು.
ಎಲ್ಲೆಲ್ಲಿ ಸರ್ ಆಗ್ತಿರೋದು?
ಈಗ ಪ್ರಮುಖವಾಗಿ ನಮ್ಮಲ್ಲಿ lalbagh ಒಂದು 1889 ಪ್ರಾರಂಭ ಆಯಿತು.
ಹೌದಾ? ಹ್ಮ್
ಇದು ನಮ್ಮ ರಾಜ್ಯದ ಪ್ರಪ್ರಥಮ ಸರ್ಕಾರಿ ಸಸ್ಯ ತೋಟ.
ಹ್ಮ್
ಆದರೆ ಸುಮಾರು 165 ವರ್ಷ ಆದರೂ ಕೂಡ ರಾಜ್ಯದಲ್ಲಿ ಬೇರೆ ಯಾವುದೂ ಸಸ್ಯಶಾಸ್ತ್ರೀಯ ತೋಟಗಳು ತಲೆ ಎತ್ತಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಕೆಲವು ಸಣ್ಣ ಪ್ರಮಾಣದಲ್ಲಿ ಖಾಸಗಿ ಬಟಾನಿಕಲ್ ಗಾರ್ಡನ್ಸ್ ಇತ್ತು.
ಹ್ಮ್ ಹ್ಮ್
ಅದನ್ನು ಮನಗಂಡು ಈಗ ನಾವು 2011ರಲ್ಲಿ ಒಂದು ಸರ್ಕಾರಿ ಆದೇಶವನ್ನು ಮಾಡಿ ರಾಜ್ಯ ವ್ಯಾಪ್ತಿನಲ್ಲಿ ಒಟ್ಟಾರೆ 5 ಸಸ್ಯಶಾಸ್ತ್ರೀಯ ತೋಟಗಳನ್ನು ಮಾಡಬೇಕು ಅಂತಕ್ಕಂಥ ಒಂದು ಕ್ರಮವನ್ನು ತೆಗೆದುಕೊಂಡಿದ್ದೇವೆ.
ಹ್ಮ್ ಹ್ಮ್
ಮೊದಲನೇದು ನಮ್ಮ ಕೊರಟಗೆರೆ, ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನಲ್ಲಿ ಏನು ಗೊರವನಹಳ್ಳಿ ಲಕ್ಷ್ಮೀ ಟೆಂಪಲ್ ಇದೆ, ಅಲ್ಲಿಂದ 4 ಕಿಲೋಮೀಟರ್ ದೂರದಲ್ಲಿ ಸುಮಾರು 23 ಎಕರೆನಲ್ಲಿ ಒಂದು Doctor M.H. Marigowda National Botanical Garden ಅಂತ ಹೇಳಿ ಅಭಿವೃದ್ಧಿ ಆಗ್ತಾ ಇದೆ. ಸುಮಾರು ಈಗ 50% ಭಾಗ ಡೆವಲಪ್ ಆಗಿದೆ.
ಓಕೆ.
ಸದ್ಯದಲ್ಲೇ ಅದರ ಉದ್ಘಾಟನೆ ಕೂಡ ಎಲ್ಲ ನಾವು ತಯಾರಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಹ್ಮ್ ಹ್ಮ್
ಅದು ಏನಾದ್ರು ಆಯಿತು ಅಂತಂದರೆ ನಮ್ಮ ರಾಜ್ಯದಲ್ಲಿ ಪ್ರಥಮ ಬಟಾನಿಕಲ್ ಗಾರ್ಡನ್ lalbagh, ಅದು ಎರಡನೇ ಅತಿ ದೊಡ್ಡ ಬಟಾನಿಕಲ್ ಗಾರ್ಡನ್ ಆಗುತ್ತೆ.
ಓಕೆ
ಆಮೇಲೆ ನಮ್ಮ ರಾಷ್ಟ್ರದ ಮೂರನೇ ಅತಿ ದೊಡ್ಡ ಬಟಾನಿಕಲ್ ಗಾರ್ಡನ್ ಆಗುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಅದರ ಜೊತೆಗೆ ಮೈಸೂರಿನಲ್ಲಿ ಲಿಂಬಾಬುದಿ ಬಟಾನಿಕಲ್ ಗಾರ್ಡನ್ ಅಂತ ಹೇಳಿ ರಾಮಕೃಷ್ಣ ನಗರದಲ್ಲಿ ಈಗಾಗಲೇ ಅದನ್ನು ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡಿ 2024ಕ್ಕೆ ಅದು ಮಾನ್ಯ ಮುಖ್ಯಮಂತ್ರಿಗಳಿಂದ ಉದ್ಘಾಟನೆಯಾಗಿದೆ.
ಹ್ಮ್ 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 ಹ್ಮ್
ತದನಂತರ ಬೆಂಗಳೂರು ನಗರಕ್ಕೆ ಹೊಂದ್ಕೊಂಡಂಥ ಸಾಯಿಬಾಬಾ ಆಶ್ರಮಕ್ಕೆ ನಿಯರ್ ಬೈ ಆದಂಥ ವೈಟ್ ಫೀಲ್ಡ್ನಲ್ಲಿ 70 ಎಕರೆ ಪ್ರದೇಶದಲ್ಲಿ ಕನ್ನಮಂಗಲ ಬಟಾನಿಕಲ್ ಗಾರ್ಡನ್ ಅಂತೇಳಿ ಅದನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಂದ ಉದ್ಘಾಟನೆಯಾಗಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇನ್ನೊಂದು ಸಿರ್ಸಿನಲ್ಲಿ ತೆರಕನಹಳ್ಳಿ ಬಟಾನಿಕಲ್ ಗಾರ್ಡನ್ ಅಂತ ಹೇಳಿ ಪಶ್ಚಿಮ ಘಟ್ಟದ RET ಸ್ಪೀಸೀಸನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಒಂದು ಭಾಗವಾಗಿ ಆ ಒಂದು ಗಾರ್ಡನ್ ಕೂಡ ಒಂದು ಅಭಿವೃದ್ಧಿಯ ಹಂತದಲ್ಲಿ ಇದೆ ಮೇಡಮ್.
ಹ್ಮ್ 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 ಓಕೆ. ಇವಾಗ ಇದು ಸೇರಿ ಒಟ್ಟು 6 lalbaghಗಳಾಗಿದೆ.
ಸಸ್ಯಶಾಸ್ತ್ರೀಯ ತೋಟಗಳು ಹಾಕ್ತವೆ. ಎಸ್, ಹೌದು ಹೌದು, ಖಂಡಿತ ಮೇಡಮ್.
ಎಸ್, ಬಾಟನಿಕಲ್ ಗಾರ್ಡನ್ ಆಗುತ್ತೆ. ಹೊಸದಾಗಿ ಈಗ 5 ಉದ್ಘಾಟನೆಗೆ ರೆಡಿ ಆಗಿದೆ. ಉದ್ಘಾಟನೆಗೆ ಯಾರು ಬರ್ತಾರೆ ಸರ್?
ಅಂದರೆ ಪ್ರಮುಖವಾಗಿ ನಮ್ಮ ದೊಡ್ಡಸಾಗರೆ ಬಟಾನಿಕಲ್ ಗಾರ್ಡನ್ ಏನಿದೆ ಅದು ದೇಶದ ಥರ್ಡ್ ಬಿಗ್ಗೆಸ್ಟ್ ಅಂಡ್ ರಾಜ್ಯದ ಎರಡನೇ ಬಿಗ್ಗೆಸ್ಟ್ ಇರೋದ್ರಿಂದ ಇದನ್ನು ಬಹುಶಃ ನಾವು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವ್ರನ್ನ ಇನ್ವೈಟ್ ಮಾಡಬೇಕು ಅಂತಕ್ಕಂಥದ್ದು ಮೂಲ ಆಶಯ ಆಗಿದೆ.
ಹ್ಮ್ ಓಕೆ.
ಅದನ್ನು ಮಾನ್ಯ ಸಚಿವರು, ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಮುಂದೆ ಕ್ರಮವಹಿಸಬೇಕು ಅಂತಕ್ಕಂಥದ್ದು ನಮ್ಮ ಆಶಯ ಆಗಿದೆ.
ಹ್ಮ್ ಹ್ಮ್ ಓಕೆ. ಎಸ್, ಈಗ ಗೊರವನಹಳ್ಳಿ ದೇವಸ್ಥಾನದ ಹತ್ರ ಮಾಡ್ಬೇಕು ಅನ್ಕೊಂಡಿರೋದು, ದೇವಸ್ಥಾನಕ್ಕೆ ಈಗಾಗ್ಲೇ ಜಾಸ್ತಿ ಜನ ಹೋಗ್ತಾನೆ ಇರ್ತಾರೆ.
ಹೌದು,
ಅವ್ರು ಹೋದವರು ಅಲ್ಲೇ ಬೊಟಾನಿಕಲ್ ಗಾರ್ಡನ್ಗೂ ಹೋಗಿ ವಿಸಿಟ್ ಮಾಡಿ ಬರ್ಬೋದು ಅಲ್ವಾ?
ಖಂಡಿತ. ಮತ್ತೆ ಏನಾಗುತ್ತೆ, ಅದರ ಜೊತೆಗೆ ಬೆಂಗಳೂರು ಮೈಸೂರು ತುಮಕೂರು ಹೈವೇ ಏನಿದೆ ಅಲ್ಲಿಂದ ಸುಮಾರು ಒಂದು 30 ಕಿಲೋಮೀಟರ್ ದೂರದಲ್ಲಿದೆ.
ಹ್ಮ್ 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 ಹ್ಮ್
ಬಹುಶಃ ಫ್ಯೂಚರ್ಗೆ ಇವತ್ತು ಏನು ನಾವು 250 ವರ್ಷಗಳಿಂದ lalbagh ಮಾಡಿದಂಥ ಪುಣ್ಯಾತ್ಮರು ಏನಿದ್ದಾರೆ ಇವತ್ತು ನಾವು ಬಹಳಷ್ಟು ನೆನ್ಕೊಳ್ತಾ ಇದ್ದೀವಿ.
<laughs> ಹ್ಮ್
ಬಹುಶಃ ಭವಿಷ್ಯದಲ್ಲಿ ಅದು ಬಹಳ ದೊಡ್ಡ ಬಟಾನಿಕಲ್ ಗಾರ್ಡನ್ ಆಗುತ್ತೆ.
ಎಸ್.
ಯಾಕೆಂದ್ರೆ ಅದು ಬಹಳ ನಿಸರ್ಗದ ಮಡಿಲಲ್ಲಿದೆ.
ಹ್ಮ್ ಹ್ಮ್
ಸುಮಾರು 200ರಿಂದ 250 ಬೆಟ್ಟಗಳ ಒಂದು ಪ್ರದೇಶವನ್ನು ಕೂಡ ನಾವು ನೋಡ್ಬೋದು.
ಹ್ಮ್ ಹ್ಮ್
ಅಷ್ಟು ರಮ್ಯವಾದಂಥ ಸ್ಥಳ ಆಗಿರೋದ್ರಿಂದ ಜನಗಳು ಬಹುಶಃ ಎಲ್ಲೋ ಒಂದು ಕಡೆ ಸಿಟಿಯನ್ನ, ನಗರ ಪ್ರದೇಶವನ್ನು ಬಿಟ್ಟು ಒಂದಷ್ಟು ದಿನ, ಒಂದಷ್ಟು ಕಾಲವನ್ನ ಪ್ರಕೃತಿ ಜೊತೆ ಕಳೀಲಿಕ್ಕೆ ಅದು ಅತ್ಯಂತ ಪ್ರಶಸ್ತವಾದ ಕಾಲ ಆಗಿದೆ ಮೇಡಮ್.
ಹ್ಮ್ ಹ್ಮ್ ಹೌದಪ್ಪ, ಹೌದು ಹೌದು ಹೌದು.
Yes madam.
ನೀವು ಜಂಟಿ ನಿರ್ದೇಶಕರಾಗಿ ನಿಮ್ಮ ಕಾಲಘಟ್ಟದಲ್ಲಿ ಈ ಎಲ್ಲಾ ಪ್ರಿಪ್ರೇಷನ್ಸ್ ಆಗ್ತಾ ಇದೆ ಸರ್, ಎಷ್ಟು ಖುಷಿ ಆಗತ್ತೆ?
ಎಸ್, ಇಲ್ಲ ಖಂಡಿತ. ನಾವು ನೋಡಿ, ಈಗ ನಾವು lalbaghಗೆ ಫಸ್ಟು ನಮ್ಮ ಏನೋ ಒಂದು ಕೆಲಸಕ್ಕೆ ಸೇರಿದಂಥ ಸಂದರ್ಭದಲ್ಲಿ lalbagh ಬರ್ತಕ್ಕಂಥದ್ದೇ ಒಂದು ವಿಶೇಷ, ನಮಗೊಂದು ಅದೃಷ್ಟ ಅಂತ ನಾವು ಭಾವಿಸಿದ್ವಿ.
ಹ್ಮ್ ಹ್ಮ್
ಇಂಥ ಕಡೆ ಇದ್ದು ನಾವು ಸುಮಾರು ಒಂದು 25 ವರ್ಷಗಳ ಸೇವೆ ಮಾಡುವಂಥ ಸಂದರ್ಭದಲ್ಲಿ ಒಂದು 5 ಹೊಸ ಬಟಾನಿಕಲ್ ಗಾರ್ಡನ್ನ ಒಂದು ರಾಜ್ಯಕ್ಕೆ ಕೊಡ್ತಕ್ಕಂಥ ಇದಿದೆಯಲ್ಲ, ಅದು ನಿಜಕ್ಕೂ ಕೂಡ ಭಾಳ ಸಂತೋಷದ ವಿಚಾರ ವೈಯಕ್ತಿಕವಾಗಿ.
ಹ್ಮ್ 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 ಹೌದು.
ಯಾಕೆಂದರೆ ಫ್ಯೂಚರಲ್ಲಿ ಸಾಕಷ್ಟು ಜನ ನಮ್ಮ ಏನು ಪ್ರಕೃತಿ ಪ್ರಿಯರಿಗೆ, ಮಕ್ಕಳಿಗೆ, ಪ್ರತಿಯೊಬ್ಬರಿಗೂ ಕೂಡ ಅದು ಒಂದು ಒಳ್ಳೆ ಸೈಂಟಿಫಿಕ್ ಪ್ಲಾಟ್ಫಾರ್ಮ್ ಆಗ್ತದೆ ಅಂತಕ್ಕಂಥದ್ದು.
ಹ್ಮ್
ಆಮೇಲೆ ಫಲಪುಷ್ಪ ಪ್ರದರ್ಶನಗಳು, ಈಗೇನು 217 ಫಲಪುಷ್ಪ ಪ್ರದರ್ಶನಗಳನ್ನ ಆಯೋಜನೆ ಮಾಡಿದ್ದೀವಿ.
ಹ್ಮ್ ಹ್ಮ್
ಆ ಪೈಕಿ ಸುಮಾರು 45 ಫಲಪುಷ್ಪ ಪ್ರದರ್ಶನಗಳನ್ನ ನೇರವಾಗಿ ಆಯೋಜನೆ ಮಾಡ್ತಕ್ಕಂಥ ಒಂದು ಅವಕಾಶ ಸಿಕ್ತಲ್ಲ, ಸೊ ಅದು ಬಹುಶಃ ಒನ್ ಆಫ್ the happiest ಒಂದು ಮೊಮೆಂಟ್ ಅಂತ ನಾವು ಹೇಳ್ಬೋದು.
ಹ್ಮ್ <laughs> Yes sir.